ನಮಸ್ಕಾರ ಸ್ನೇಹಿತರೆ, ಬಿಹಾರ ಚುನಾವಣೆಯ ಫಲಿತಾಂಶ ಬಂದ ನಂತರ ದೇಶದಲ್ಲಿ ಒಂದು ದೊಡ್ಡ ಚರ್ಚೆ ನಡೆಯುತ್ತಿದೆ. ಮಹಾಘಟಬಂಧನ್ ಸೋಲಿಗೆ ಮುಖ್ಯ ಕಾರಣವೇನು? ಚುನಾವಣೆಗಿಂತ ಕೆಲವೇ ದಿನಗಳ ಮೊದಲು ಜನರ ಅಕೌಂಟಿಗೆ 10,000 ರೂಪಾಯಿಗಳನ್ನು ಹಾಕಿದ್ದು ಈ ದೇಶದ ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಕೆಲವರು ಕುಳಿತುಕೊಂಡು ಇದನ್ನೇ ವಿರೋಧಿಸುತ್ತಿದ್ದಾರೆ. ಆದರೆ ಇಲ್ಲಿ ನನ್ನ ಪ್ರಶ್ನೆ, 10,000 ಪಡೆದವರೆಲ್ಲ ಗೆದ್ದ ಪಕ್ಷಕ್ಕೆ ಮತ ಹಾಕಿದರೆ ಸೋತ ಪಕ್ಷಕ್ಕೆ ಮತ ಹಾಕಿದವರು ಈ ಹಣವನ್ನು ಪಡೆದಿಲ್ಲವೇ? ಇದು ಸಂಪೂರ್ಣ ಸತ್ಯವಲ್ಲ. ಮತಗಳು ಎರಡೂ ಕಡೆಗೂ ಹಂಚಿಕೆಯಾಗಿವೆ. ಆದರೆ ಚುನಾವಣೆಯ ಕೆಲವೇ ದಿನ ಮೊದಲು ಹಣ ವರ್ಗಾಯಿಸುವುದು ಮತದಾರರ ಮೇಲೆ ತಾತ್ಕಾಲಿಕ ಪ್ರಭಾವ ಬೀರುತ್ತದೆ ಎಂಬುದು ಒಂದು ವಾಸ್ತವ ಸತ್ಯ. ಎರಡನೇದಾಗಿ, ರಾಜಕೀಯ ಡಬಲ್ ಸ್ಟ್ಯಾಂಡರ್ಡ್ ಹೇಗಿರುತ್ತವೆ ನೋಡಿ. ಈ ವಿಷಯದಲ್ಲಿ ನಮ್ಮ ರಾಜಕೀಯ ಪಕ್ಷಗಳ ಡಬಲ್ ಸ್ಟ್ಯಾಂಡರ್ಡ್ ನೋಡಿ. ಬಿಹಾರದಲ್ಲಿ ಈ ಹಣ ವರ್ಗಾವಣೆಯನ್ನು ವಿರೋಧಿಸುತ್ತಿರುವವರು ಕೆಲವರು ದಿಲ್ಲಿಯಲ್ಲಿ ಕೇಜ್ರಿವಾಲ್ ಫ್ರೀ ಯೋಜನೆಗಳನ್ನು ತಂದಾಗ ಬಡ ಮಕ್ಕಳಿಗೆ ಸ್ವಲ್ಪ ಸಹಾಯ ಮಾಡಿದರೆ ತಪ್ಪೇನು ಎಂದು ಸಮರ್ಥಿಸಿದ್ದರು. ಅವರಿಗೆ ನಿಲುವುಗಳು ಅವರ ಅನುಕೂಲಕ್ಕೆ ತಕ್ಕಂತೆ ಬದಲಾಗುತ್ತವೆ. ಇಲ್ಲಿ ರಾಜಕೀಯದ ವಾಸ್ತವ ಏನು ಅಂದರೆ, ನರೇಂದ್ರ Modi ಅವರೇ ಈ ಫ್ರೀ ಯೋಜನೆಗಳನ್ನು ವಿರೋಧಿಸಿದ್ದರು. ಜನರು ಈ ಫ್ರೀ ಯೋಜನೆಗಳಿಗೆ ಒಲಿದು ಮತ ಹಾಕಿದಾಗ ವಿರೋಧ ಮಾಡಿದವರು ಸಹ ಕೊನೆಗೆ ಆ ಯೋಜನೆಗಳನ್ನು ಅಳವಡಿಸಿಕೊಂಡು ಸ್ಪರ್ಧೆ ಮಾಡಬೇಕಾಗುತ್ತದೆ. ಯಾಕೆಂದರೆ ಯಾರೂ ಕೇವಲ ಪ್ರತಿಪಕ್ಷದಲ್ಲಿ ಕುಳಿತುಕೊಳ್ಳಲು ಇಷ್ಟಪಡುವುದಿಲ್ಲ. ಭಾರತದಲ್ಲಿ ಜನರಿಗೆ ಆಗುವ ಒಂದು ದೊಡ್ಡ ಗೊಂದಲವೇನೆಂದರೆ ಉಚಿತ ಕೊಡುಗೆ ಮತ್ತು ಸಾಮಾಜಿಕ ಕಲ್ಯಾಣ ಯೋಜನೆ, ಈ ಎರಡೂ ವ್ಯತ್ಯಾಸವನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳದೆ ಇರುವುದು. ಸಾಮಾಜಿಕ ಕಲ್ಯಾಣ ಯೋಜನೆಗಳು ಅಂದರೆ ವೃದ್ಧಾಪ್ಯ ಪಿಂಚಣಿ, ಗರ್ಭಿಣಿಯರಿಗೆ ಸಹಾಯ, ವಿದ್ಯಾರ್ಥಿ ವೇತನ, ಆರೋಗ್ಯ ಮತ್ತು ಶಿಕ್ಷಣದಂತಹ ಮೂಲಭೂತ ಸೇವೆಗಳು. ಇವು ಜನರ ಹಕ್ಕು ಕೂಡ. ಇವುಗಳನ್ನು ಚುನಾವಣೆ ಕಾರಣಕ್ಕೆ ನಿಲ್ಲಿಸುವಂತಿಲ್ಲ. ಇವು ದೇಶದ ಭದ್ರತೆಗೆ ಅಗತ್ಯ. ಆದರೆ ಚುನಾವಣಾ ಉಚಿತ ಕೊಡುಗೆಗಳು ಅಂದರೆ ತಕ್ಷಣದ ಉಚಿತ ಗಿಫ್ಟುಗಳು, ಅಚಾನಕ್ಕಾಗಿ ಘೋಷಿಸುವ ಹಣದ ಆಸೆ, ವಾಗ್ದಾನಗಳು, ಇವು ಕೇವಲ ಮತ ಸೆಳೆಯುವ ತಂತ್ರಗಳು. ಇವು ಪ್ರಶ್ನಾರ್ಹ. ಇಂಥ ವಿಷಯಗಳಿಗೆ ಪ್ರಶ್ನೆ ಎತ್ತಲೇಬೇಕು. ಹಾಗಾಗಿ ಉಚಿತ ಕೊಡುಗೆಗಳನ್ನು ವಿರೋಧಿಸುವಾಗ ಸಾಮಾಜಿಕ ಕಲ್ಯಾಣ ಯೋಜನೆಗಳ ಮಹತ್ವವನ್ನು ನಾವು ಮರೆಯಬಾರದು. ದೇಶಕ್ಕೆ ಬೇಕಾಗಿರುವುದು ಸಾಮಾಜಿಕ ಕಲ್ಯಾಣ ಯೋಜನೆಗಳು. ಚುನಾವಣಾ ಆಯೋಗ ಮತ್ತು ಕಾನೂನು ಸವಾಲುಗಳು ಏನೆಂದರೆ, ಈ ಬಿಹಾರದ ಹಣ ವರ್ಗಾವಣೆಯನ್ನು ಚುನಾವಣಾ ಆಯೋಗ ಏಕೆ ತಡೆಯಲಿಲ್ಲ ಎಂಬ ಸಹಜ ಪ್ರಶ್ನೆ ಎಲ್ಲರೂ ಎತ್ತುತ್ತಾರೆ. ಚುನಾವಣೆ ಆಯೋಗಕ್ಕೆ ಆನ್ಗೋಯಿಂಗ್ ಯೋಜನೆಗಳನ್ನು ಸಂಪೂರ್ಣವಾಗಿ ನಿಲ್ಲಿಸುವ ಶಕ್ತಿ ಇಲ್ಲ. ಆದರೆ ನೀತಿ ಸಂಹಿತೆ ಜಾರಿಗೆ ಬಂದ ಮೇಲೆ ಹೊಸ ಹಣವನ್ನು ಜನರಿಗೆ ಡೈರೆಕ್ಟ್ ಆಗಿ ಹೋಗದಂತೆ ನೋಡಿಕೊಳ್ಳುವ ಶಕ್ತಿ ಇದೆ.
ಇದಕ್ಕೆ ಉದಾಹರಣೆಗಳು ಇವೆ. 2018ರಲ್ಲಿ ತೆಲಂಗಾಣದ ರೈತ ಬಂಧು ಮತ್ತು 24ರಲ್ಲಿ ಆಂಧ್ರಪ್ರದೇಶದ ಜಗನ್ಮೋಹನ್ ರೆಡ್ಡಿ ಅವರ ಸರ್ಕಾರದ ಯೋಜನೆಗಳ ಹಣವನ್ನು ಆಯೋಗ ತಡೆ ಹಿಡಿದಿತ್ತು. ಆಯೋಗ ಹೀಗೆ ಮಾಡಿದ ಉದಾಹರಣೆಗಳು ಇದ್ದಾಗ ಬಿಹಾರದಲ್ಲಿ ಏಕೆ ಆಗಲಿಲ್ಲ ಎಂಬುದು ಪ್ರಮುಖ ಪ್ರಶ್ನೆ. ಈ ಸಮಸ್ಯೆಗೆ ಪರಿಹಾರ ಬೇಕಿದ್ದರೆ ನಮ್ಮ ದೇಶದ ಎಲ್ಲ ಪಕ್ಷಗಳು ಒಂದು ನಿರ್ಧಾರಕ್ಕೆ ಬರಬೇಕು. ಇಲ್ಲವಾದರೆ ಕೋರ್ಟುಗಳಿಗೆ ಹೋದರೂ ಕೋರ್ಟಿನ ನ್ಯಾಯಮೂರ್ತಿಗಳಿಗೆ ಇದು ದೇಶದ ಭವಿಷ್ಯದ ದೃಷ್ಟಿಯಿಂದ ದೊಡ್ಡ ವಿಷಯವಾಗಿ ಕಾಣುವುದೇ ಇಲ್ಲ. ಇದು ಅತಿ ದೊಡ್ಡ ಸಮಸ್ಯೆ. ಸ್ನೇಹಿತರೆ, ಈ ದೇಶಕ್ಕೆ ಫ್ರೀ ಯೋಜನೆಗಳು ಬೇಕು, ಆದರೆ ಅವು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತಹವು ಆಗಿರಲಿ. ಅಂತಹ ಯೋಜನೆಗಳನ್ನು ಚುನಾವಣೆಯ ನಂತರ ಎರಡೂ ಪಕ್ಷಗಳು ರಾಜ್ಯಸಭೆಯಲ್ಲಿ ಕುಳಿತು ಚರ್ಚಿಸಿ ಜಾರಿಗೆ ತರುವುದು ಉತ್ತಮ. ಆದರೆ ಚುನಾವಣೆ ಮುಗಿದ ನಂತರ ಇಂಥ ವಿಷಯಗಳನ್ನು ಮರೆತು ಬಿಡುತ್ತಾರೆ, ಏಕೆಂದರೆ ದೇಶ ಸೇವೆಯಲ್ಲಿ ವ್ಯಸ್ತವಾಗುತ್ತಾರೆ. ಈ ದೇಶದಲ್ಲಿ ನರೇಂದ್ರ Modi ಯವರನ್ನು ಸೋಲಿಸುವುದು ದೊಡ್ಡ ವಿಷಯವೇನಲ್ಲ. ಆದರೆ ಸೋಲಿಸಬೇಕೆನ್ನುವವರು ಮೊದಲು ಈ ದೇಶದ ಮಣ್ಣನ್ನು ಅರಿತುಕೊಂಡು ಆ ಮಣ್ಣಿನ ಜೊತೆಗೆ ಬೆರೆತು ಹೋರಾಡಬೇಕು. ಭಾರತದಲ್ಲಿ ಹುಟ್ಟಿ ಮೈತುಂಬ ಕೇವಲ ವಿದೇಶಿ ಐಡಿಯಾಲಜಿ ಮತ್ತು ಸಂಸ್ಕೃತಿಯನ್ನು ಅಳವಡಿಸಿಕೊಂಡು Modi ಯವರನ್ನು ಸೋಲಿಸುತ್ತೇನೆ ಎಂದರೆ ಅದು ಸಾಧ್ಯವಿಲ್ಲ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮತ್ತು ಕಮೆಂಟ್ ಮಾಡಿ, ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಲು ನಿಮ್ಮ ಸಮಯ ನೀಡಿದ್ದಕ್ಕಾಗಿ ಧನ್ಯವಾದಗಳು.